ಶ್ರೀ ಗುರುಭ್ಯೋ ನಮಃ. ನಿನ್ನೆ ಭಗವದ್ಗೀತೆ ಮಹಾತ್ಮ್ಯ ಅಧ್ಯಾಯ 2 ಮುಗಿಸಿದ್ವಿ. ಅದಕ್ಕೂ ಹಿಂದೆ ಭಗವದ್ಗೀತೆ ಅಧ್ಯಾಯ 1ರಲ್ಲಿ ಯಾವುದು ತಿಳ್ಕೊಂಡ್ವಿ? ಅರ್ಜುನ ನಾನು ಯುದ್ಧ ಮಾಡೋಲ್ಲ ಅಂತ ಹೇಳಿ ರಥದಲ್ಲೇ ಕುಸಿದು ಕೂತ್ಕೋತಾನೆ ಅನ್ನೋದ್ರಲ್ಲಿ ಭಗವದ್ಗೀತೆ ಅಧ್ಯಾಯ 1 ಮುಗಿಯುತ್ತೆ ಅಲ್ವಾ? ಇನ್ನು ಭಗವದ್ಗೀತೆ ಅಧ್ಯಾಯ 2 ಶುರುವಾದಾಗ ಏನಾಗತ್ತೆ? ಸಂಜಯರು ಹೇಳ್ತಾರೆ, ಈ ರೀತಿ ಕಣ್ಣಲ್ಲಿ ನೀರು ತುಂಬಿಕೊಂಡು ತುಂಬ ದುಃಖದಿಂದ ಏನ್ ಮಾಡ್ಲಪ್ಪ ಅಂತ ಹೇಳಿ ಎಷ್ಟು ದುಃಖ ಆಗ್ತಾ ಇರುತ್ತೆ ಅವನಿಗೆ ಅಂದ್ರೆ, ರಥದಲ್ಲಿ ಕುಸುದೇನೋ ಕೂತ್ಕೋತಾನೆ, ಆದ್ರೆ ಮಾತಾಡ್ಬೇಕಲ್ಲ, ಕನ್ವಿನ್ಸ್ ಮಾಡ್ಬೇಕಲ್ಲ ಕೃಷ್ಣನ. ಆ ರೀತಿ ಅವನು ಅಷ್ಟೊಂದು ದುಃಖದಿಂದ ಕೂತಾಗ ತುಂಬಾ ಮಾತಾಡ್ದ ಅಲ್ಲ, ಇದರಿಂದ ಕುಲಧರ್ಮ ನಾಶ ಆಗತ್ತೆ, ಅದಾದ್ರೆ ವರ್ಣಸಾಂಕರ್ಯ ಆಗತ್ತೆ, ತುಂಬಾ ತುಂಬಾ ಎಕ್ಸಾಂಪಲ್ಗಳೆಲ್ಲ ಕೊಟ್ಕೊಂಡು ಹೋಗ್ತಾ ಇದ್ದಾನೆ. ಯುದ್ಧದಿಂದ ಏನೇನೆಲ್ಲ ಅನಾಹುತಗಳಾಗತ್ತೆ ಅಂತ ಸಮಜಾಯಿಸಿ ಕೊಟ್ಕೊಂತಾ ಹೋಗಿ ಕೊನೆಗೆ ಇನ್ನು ನನ್ನ ಕೈಯಲ್ಲಾಗಲ್ಲ ಅಂತ ಹೇಳಿ ಅಳ್ತಾ ಕೂತು ಬಿಡ್ತಾನೆ ರಥದಲ್ಲೇ. ಅವಾಗ ಭಗವಂತ ಹೇಳ್ತಾನಂತೆ, ಅಲ್ಲಪ್ಪ ನಿನಗೆ ಈ ಕೆಟ್ಟ ಬುದ್ಧಿ ಎಲ್ಲಿಂದ ಬಂತು ಅರ್ಜುನ? ಕುತಸ್ತ್ವ ಕಶ್ಮಲಮಿದಂ ವಿಷಯೇ ಸಮುಪಸ್ಥಿತಂ. ಅಲ್ವೋ, ಈ ಕೆಟ್ಟ ಬುದ್ಧಿ ಯಾಕೆ ಬಂತು ನಿನಗೆ? ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಂ ಅರ್ಜುನ. ಯಾವ ಆರ್ಯರು ಕೂಡ, ಆರ್ಯರು ಅಂದ್ರೆ ಬುದ್ಧಿವಂತರು, ಜ್ಞಾನಿಗಳು, ತಿಳಿದಿರೋರು, ಬುದ್ಧಿ ಇರೋರು ಯಾರು ನಿನ್ ಥರ ನಡ್ಕೊಳಲ್ಲ ಅರ್ಜುನ. ಇಷ್ಟೇ ಅಲ್ಲ, ನೀನ್ ಈ ರೀತಿ ನಡ್ಕೋತಾ ಇದೆಯಲ್ಲ, ನಿನಗೆ ಸ್ವರ್ಗನಾದ್ರೂ ಸಿಕ್ಕತ್ತೆ ಅನ್ಕೊಂಡಿದ್ಯಾ? ಅದೂ ಸಿಕ್ಕಲ್ಲ. ಅಥವಾ ಇಲ್ಲಪ್ಪ ನಾನಿವಾಗ ಯುದ್ಧ ಮಾಡಲ್ಲ ಅಂತ ನೀನು ಹೋಗ್ಬಿಟ್ಟೆ ಅನ್ಕೋ, ಗಿವ್ ಅಪ್ ಮಾಡಿದೆ ಅನ್ಕೋ, ಯಾರಾದರೂ ನಿನಗೆ ಪ್ರೈಸ್ ಕೊಡ್ತಾರೆ ಅಥವಾ ಒಳ್ಳೆ ಹೆಸರು ಕೊಡ್ತಾರೆ, ನಿನಗೆ ಕೀರ್ತಿ ಕೊಡ್ತಾರೆ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ, ಕೀರ್ತಿ ಸಿಕ್ಕಲ್ಲ. ಏನಂತಾರೆ ಯಾರು ಕೂಡ ಹೇಳಲ್ಲ, ಛೇ ಅರ್ಜುನ ಎಷ್ಟು ಒಳ್ಳೆಯವನಲ್ವಾ, ಅವನ್ ಪಾಪ ಭೀಷ್ಮನ್ ಮೇಲೆ ಯುದ್ಧ ಮಾಡಲ್ಲ, ದ್ರೋಣನ ಮೇಲೆ ಯುದ್ಧ ಮಾಡಲ್ಲ, ನನ್ನ ಕಸಿನ್ಸ್ ಮೇಲೆ ಯುದ್ಧ ಮಾಡಲ್ಲ, ಬಂಧು ಬಾಂಧವರ ಮೇಲೆ ಯುದ್ಧ ಮಾಡಿ ಏನ್ ಬಂತು ಕೃಷ್ಣ ಭಾಗ್ಯ ಅಂತ ಕೇಳಿ ಎಷ್ಟು ಒಳ್ಳೆ ಬುದ್ಧಿ ಇದೆ ಅರ್ಜುನನ್ಗೆ ಅಂತ ಯಾರೂ ಹೇಳಲ್ಲ. ಏನ್ ಹೇಳ್ತಾರೆ ಗೊತ್ತಾ? ಯುದ್ಧ ಮಾಡೋಕ್ಕಾಗದೆ ಓಡೋಗ್ಬಿಟ್ಟ ಇವನು, ಪಲಾಯನವಾದಿ ಅಂತ ಬೈಕೋತಾರೆ ಕಣೋ ನಿನಗೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನ್ಗೆ. ಕೀರ್ತಿ ಕೂಡ ಸಿಕ್ಕಲ್ಲ, ಇನ್ ಸ್ವರ್ಗನೂ ಸಿಕ್ಕಲ್ಲ. ಯಾಕೆ? ಯೋಧನಾದವನ್ಗೆ, ಕ್ಷತ್ರಿಯನಾದವನ್ಗೆ ಅಕಸ್ಮಾತ್ ಗೆದ್ರೆ ಏನಾಗತ್ತೆ? ರಾಜ್ಯ ಲಕ್ಷ್ಮಿ ಸಿಗ್ತಾಳೆ, ಆರಾಮಾಗಿ ಒಳ್ಳೆ ರಾಜ್ಯ ಸಿಕ್ಕತ್ತೆ ಅವ್ರಿಗೆ, ಮಜಾ ಮಾಡ್ಬೋದು. ಅಥವಾ ಜನರುಗಳನ್ನೆಲ್ಲ ರಕ್ಷಣೆ ಮಾಡ್ಕೊಳೋದೇ ಅವ್ರಿಗೊಂದು ಧ್ಯೇಯವಾಗಿರುವಂಥ ಕೆಲಸ. ಹೋಗ್ಲಿ, ಸತ್ತು ಹೋಗ್ತಾರೆ ಯುದ್ಧದಲ್ಲಿ ಅಂತಂದ್ರೆ ಅವ್ರಿಗೆಲ್ಲ ವೀರ ಸ್ವರ್ಗ ಅನ್ನುವಂಥದ್ದು ಸಿಕ್ಕತ್ತೆ. ಅದಕ್ಕೆ ಕೃಷ್ಣ ಹೇಳ್ತಿದ್ದಾನೆ, ನಿನಗೆ ಸ್ವರ್ಗನೂ ಸಿಕ್ಕಲ್ಲ. ಯಾಕೆ ಗೊತ್ತಾ? ನೀನ್ ಈ ರೀತಿ ಯುದ್ಧ ಮಾಡಿ ಸಾಯ್ತಾನೂ ಇಲ್ಲ, ಅಥವಾ ಯುದ್ಧದಲ್ಲಿ ಗೆದ್ದು ರಾಜ್ಯ ಕೂಡ ಸಿಕ್ತಿಲ್ಲ ನಿನಗೆ, ಓಡ್ ಹೋಗ್ತಿರೋನಲ್ವಾ ನೀನು ಯುದ್ಧದಿಂದ, ಅದಕ್ಕೆ ನಿನಗೆ ಸ್ವರ್ಗನೂ ಸಿಕ್ಕಲ್ಲ, ಕೀರ್ತಿ ಕೂಡ ಸಿಕ್ಕಲ್ಲ, ನೀನು ಓಡ್ ಹೋಗ್ತಿದ್ಯಾ ಅಂತ ಎಲ್ಲರೂ ಬೈಕೋತಾರೆ.
ಅದ್ರ ಜೊತೆಯಲ್ಲಿ ಜ್ಞಾನಿಗಳಾದವರು ಯಾರು ಕೂಡ ನಿನ್ನನ್ನು ಒಪ್ಪಲ್ಲ, ಜ್ಞಾನಿಗಳ ಥರ ನೀನು ಮಾತಾಡ್ತಾ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಇಷ್ಟೊಂದು ಹೊತ್ತೆಲ್ಲ ಒಂದನೇ ಅಧ್ಯಾಯದಲ್ಲೆಲ್ಲ ಏನೆಲ್ಲ ಮಾತಾಡ್ಕೊಂಬಂದ ಅರ್ಜುನ ಸುಮ್ಮನೆ ಕೇಳಿಸ್ಕೋತಾನೆ ಕೃಷ್ಣ, ಮಧ್ಯದಲ್ಲಿ ಇಂಟರ್ಪ್ರೆಟ್ ಮಾಡಲ್ಲ ಅಲ್ವಾ, ಯಾಕಂದ್ರೆ ಹೇಳೋದೆಲ್ಲ ಹೇಳಿಬಿಡ್ಲಿ ಅಂತ. ಇಲ್ಲಿ ಏನು ಪಾಪ ಅರ್ಜುನನ್ಗೆ ಕಂಪ್ಯಾಷನ್ ತೋರಿಸ್ತಾ ಇಲ್ಲ ಕೃಷ್ಣ. ಏನ್ ಹೇಳ್ತಾ ಇದ್ದಾನೆ, ಸಾಕ್ ನಿಲ್ಸಪ್ಪ ನೀನ್ ಬುಡ್ಬುಡ್ಕೆನ ಅಂತ ಹೇಳಿ ಶಾಕ್ ಟ್ರೀಟ್ಮೆಂಟ್ ತರ ಕೊಡ್ತಾ ಇದ್ದಾನೆ. ಯಾರೋ ಅಳ್ತಾ ಇದ್ರೆ ನಾವೇನ್ ಮಾಡ್ತೀವಿ, ಸಮಾಧಾನ ಮಾಡ್ತೀವಲ್ವ ಮಕ್ಕಳಿಗೆ, ಅಳ್ಬೇಡ ಸುಮ್ಮನೆ ಇರು ಪರವಾಗಿಲ್ಲ ಬಿಡು ಅಂತ. ಮಗು ಬಿದ್ದಿರುತ್ತೆ ನೆಲಕ್ಕೆ ಎರಡೇಟ್ ಹಾಕು ಅನ್ನೋದು ನಾವು, ಅಂತ ದೊಡ್ಡ ಮಹಾತ್ಮರು ನಾವೆಲ್ಲ. ಮಗು ಪಾಪ ನೆಲ ಏನ್ ಮಾಡ್ತು ಅಲ್ಲ, ಮಗು ಸರಿಯಾಗಿ ನೋಡ್ಲಿಲ್ಲ, ಬಿತ್ತು ಕಾಲೆಡವು ಬಿಟ್ಟು, ಆ ನೆಲ ನಿನ್ನನ್ನು ಬೀಳಿಸ್ತಾ ಹಾಕು ನೆಲಕ್ಕೆ ಎರಡು ಏಟು ಅಂತ ನಾವು ಸಮಾಧಾನ ಮಾಡ್ತೀವಲ್ಲ, ಆ ರೀತಿ ಕೃಷ್ಣ ಸಮಾಧಾನ ಮಾಡ್ತಿಲ್ಲ ಇಲ್ಲಿ ಅರ್ಜುನನ್ಗೆ. ಏನೋ ಬುದ್ಧಿ ಎಲ್ಲಿ ಹೋಯ್ತು ನಿಂದು, ಇಷ್ಟು ಕೆಟ್ಟ ಬುದ್ಧಿ ಯಾಕೆ ಬಂತು ನಿನಗೆ, ಬುದ್ಧಿಗೆ ಇಷ್ಟೊಂದೆಲ್ಲ ಹೊಲಸು ಮೆತ್ಕೊಂಡಿದ್ಯಲ್ಲ ನೀನು, ಗಲೀಜನ್ ಯಾಕೆ ಮೆತ್ಕೊಂಡಿದ್ಯಾ ಅಂತ ಹೇಳಿ ಒಂದೇ ಶಾರ್ಟಲ್ಲಿ ಅರ್ಜುನನ್ಗೆ ತುಂಬಾ ನಿಷ್ಠುರವಾಗಿ ಮಾತಾಡ್ತಾನೆ. ಅರ್ಜುನನ್ಗೆ ಏನ್ ಕಂಪ್ಯಾಷನ್ ಕೂಡ ತೋರ್ಸೋದಿಲ್ಲ. ಆಮೇಲೆ ಅದಕ್ಕಿಂತ ಮುಂದುವರೆದು ಹೇಳ್ತಾನೆ, ಅಲ್ಲ ಹೇಡಿ ಥರ ಆಗ್ಬೇಡ ನೀನು, ಯಾಕಂದ್ರೆ ಕ್ಷತ್ರಿಯ ನೀನ್, ಸಾಮಾನ್ಯದವನಲ್ಲ, ಪಾರ್ಥ ನೀನು, ಅನೇಕ ಯುದ್ಧಗಳನ್ನ ಹಿಂದೆ ಮಾಡಿರೋ ಅಂಥವನು ನೀನು, ಇಷ್ಟೆಲ್ಲ ಯುದ್ಧಗಳನ್ನ ಮಾಡ್ದೋನು ಈಗ ಒಳ್ಳೆ ಹೇಡಿ ಥರ ಹಿಂದಕ್ಕೆ ಹೋಗ್ತೀನಿ ಯುದ್ಧ ಮಾಡಲ್ಲ ಅಂತ ಹೇಳ್ತೀಯಲ್ಲ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂದ್ರೆ ಹೃದಯದಲ್ಲಿ ಇಷ್ಟೊಂದು ದುರ್ಬಲತೆ ಯಾಕೆ ಇಟ್ಕೊಂಡಿದ್ಯಾ ಕಣೋ ನೀನು, ಎದ್ದೋಳು ಯುದ್ಧ ಮಾಡು, ತ್ಯಕ್ತ್ವ ಉತ್ತಿಷ್ಟ ಪರಂತಪ ಅಂತ ಹೇಳ್ತಾನೆ. ಅಂದ್ರೆ ಎದ್ದೋಳಪ್ಪ, ರಥದಲ್ಲಿ ಕುಸಿದ್ ಕೂದು ಬಿಟ್ಟಿದ್ದಾನಲ್ಲ ಅರ್ಜುನ, ಅದಕ್ಕೆ ಕೃಷ್ಣ ಹೇಳೋದು ಎದ್ದೋಳೋ ಎದ್ದೋಳು, ಎದ್ಬಿಟ್ಟು ಏನ್ ಮಾಡು, ಯುದ್ಧ ಮಾಡು ಅಂತ ಹೇಳ್ತಾನೆ. ಅದನ್ನೇ ನಮಗೆ ತುಂಬಾ ಜನಕ್ಕೆ ಅನ್ನಿಸ್ಬೋದು, ಅರ್ಜುನ ಎಷ್ಟು ಡೀಸೆಂಟ್ ಆಗಿದ್ದಾನೆ, such a gentleman he is, ಯುದ್ಧ ಮಾಡಿದ್ರೆ ಏನೆಲ್ಲ ಅನಾಹುತ ಆಗತ್ತೆ ಅಂತ ಅಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ. ಕೃಷ್ಣಂಗೆ ಬುದ್ಧಿ ಬೇಡವಾ ಹಾಗಾದ್ರೆ? ಯುದ್ಧ ನಿಲ್ಸೋದ್ ಬಿಟ್ಕೊಂಡು ಇವನ್ ಮತ್ತೆ ಸಪೋರ್ಟ್ ಮಾಡ್ತಾ ಇದ್ದಾನಲ್ಲ, ಯುದ್ಧ ಮಾಡು ಅಂತ ಹೇಳ್ತಾ ಇದ್ದಾನಲ್ಲ, ಯಾಕೆ ಕೃಷ್ಣ ಈ ರೀತಿ ಮಾಡ್ತಾ ಇದ್ದಾನೆ? ಬ್ಲಡ್ ಶೆಡ್ ಆಗುತ್ತಲ್ವಾ, ರಕ್ತ ಹಂಗೆ ಎಲ್ಲ ಕಡೆ ಎಷ್ಟು ಸಂಹಾರ ಮಾಡ್ತಾರೆ ಅಂದ್ರೆ ಆ ರಕ್ತ ಹರಿಸುವಂತ ಕೆಲಸನ ಕೃಷ್ಣ ಯಾಕೆ ಎನ್ಕರೇಜ್ ಮಾಡ್ತಾ ಇದ್ದಾನೆ ಅಂತ ತುಂಬಾ ಜನಕ್ಕೆ ಡೌಟ್. ಆದ್ರೆ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು, ಕೃಷ್ಣನ್ಗೆ ಪಾಂಡವರನ್ನ ಎತ್ತಿ ಕೂಡಿಸಿ ರಾಜರನ್ನಾಗಿ ಮಾಡೋದ್ರಲ್ಲಿ ಅವನಿಗೆ ಆಸಕ್ತಿ ಇದೆ ಅಂತ ಅಲ್ಲ. ಕೃಷ್ಣಂದು ಇಂಟ್ರೆಸ್ಟ್ ಎಲ್ಲಿದೆ ಅಂದ್ರೆ, ಯಾರು ಧರ್ಮಾತ್ಮರಾಗಿರ್ತಾರೆ ಅವರು ರಾಜ್ಯದ ಪೊಸಿಷನಲ್ಲಿ ಕೂತ್ರು ಅಂದ್ರೆ, ರಾಜರಾದ್ರು ಅಂತಂದ್ರೆ ಯಥಾ ರಾಜ ತಥಾ ಪ್ರಜಾ. ಆ ರಾಜರು ಧರ್ಮಿಷ್ಠರಾಗಿದ್ರೆ ಅವರು ಇಡೀ ಪ್ರಜೆಗಳನ್ನ, ರಾಜ್ಯನೆಲ್ಲ ಧರ್ಮದ ಹಾದಿಯಲ್ಲಿ ತಗೊಂಡು ಹೋಗ್ತಾರೆ. ಅದೇ ರಾಜರು ಕೆಟ್ಟವರಾಗಿದ್ರು ಅಂತಂದ್ರೆ, ನಾವು ನೋಡ್ತಾ ಇದ್ದೀವಲ್ಲ ಈಗ ರಾಜರನ್ನಾಗಿ ಕೂಡ್ಸಿದೀವಲ್ಲ, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರೆಲ್ಲ ಬುದ್ಧಿ ಸರಿಗಿಲ್ಲ ಅಂದರೆ ಜನಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ನಾವು ಅನುಭವಿಸ್ತಾ ಇದ್ದೀವಿ. ಅದೇ ರೀತಿ ಕೆಟ್ಟ ರಾಜನ್ನ ತಗೊಂಡು ಹೋಗಿ ಕೂಡಿಸಿದ್ರೆ ನಾವು ರಾಜನ್ ಪೊಸಿಷನಲ್ಲಿ ಜನಕ್ಕೆಲ್ಲ ಎಷ್ಟು ತೊಂದರೆ ಆಗತ್ತೆ ಅನ್ನೋದು ಕೃಷ್ಣನ ಕಳಕಳಿ ಹೊರತು ಪರ್ಸನಲ್ ಆಗಿ ಕೃಷ್ಣನ್ಗೇನು ಬೆನಿಫಿಟ್ ಇಲ್ಲ ಇದರಿಂದ. ಇವಾಗ ಅರ್ಜುನ ಏನೆಲ್ಲ ಹೇಳ್ತಾ ಇದ್ದಾನಲ್ಲ, ಯುವಕರೆಲ್ಲ ನಾಶ ಆಗ್ತಾರೆ, ಇದರಿಂದ ಸಮಾಜ ನಾಶ ಆಗತ್ತೆ, ಜಾತಿ ನಾಶ ಆಗತ್ತೆ, ಕುಲ ಧರ್ಮ ಅನ್ನೋವಂಥದ್ದು ನಾಶ ಆಗತ್ತೆ ಅಂತೆಲ್ಲ ಏನು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ನಾವು ತಿಳ್ಕೋಬೇಕಾಗಿರೋದು ಏನು ಅಂದರೆ, ಅಕಸ್ಮಾತ್ ದುರ್ಯೋಧನ ಇನ್ನ ರಾಜ ಅನ್ನುವಂಥದ್ದು ಅಷ್ಟು ಅಫಿಷಿಯಲ್ ಆಗಿ ಅವನೇನಾಗಿರ್ಲಿಲ್ಲ. ಯಾಕಂದ್ರೆ ಪಾಂಡು ರಾಜ ಆಗಿದ್ದಿದ್ದು ಮಕ್ಕಳೆಲ್ಲ ತುಂಬಾ ಪುಟಾಣಿ ಇದ್ದಿದ್ರಿಂದ ಪಾಂಡು ತೀರ್ ಹೋದಾಗ ಧೃತರಾಷ್ಟ್ರನ್ಗೆ ರಾಜ್ಯನ ಪದವಿ ಕೊಟ್ಟರು. ಅದಾದ್ಮೇಲೆ ಇಲ್ಲೀಗಲ್ ಆಗಿ ದುರ್ಯೋಧನನಾದಿಯಾಗಿ ಅವರೆಲ್ಲ ರಾಜ್ಯಭಾರ ಮಾಡ್ತಾ ಇದ್ದಿದ್ದು. ಈಗ ಅಫಿಷಿಯಲ್ ಆಗಿ ಅವ್ರಿಗೆ ರಾಜ ಕೊಟ್ಬಿಟ್ವಿ ಪದವಿ ಅಂತಂದ್ರೆ ಏನಾಗತ್ತೆ, ಅವನು ಮೊದಲೇ ದುಷ್ಟ, ಅವನು ಇಡೀ ಊರನ್ನೆಲ್ಲ ಹಾಳು ಮಾಡ್ತಾನೆ ಅಂತ ತುಂಬಿರೋ ಸಭೆಯಲ್ಲಿ ಸ್ವಂತ ಅತ್ತಿಗೆ ಅಣ್ಣನ ಹೆಂಡತಿ ಅವಳು ವಸ್ತ್ರವನ್ನ ಅಪಹಾರ ಮಾಡೋದಕ್ಕೆ ನೋಡ್ದ, ತೀರಾ ಕಸಿನ್ಸನ್ನ ಅಣ್ಣ ತಮ್ಮಂದ್ರನ್ನೆಲ್ಲ ವಿಷ ಕೊಟ್ಟು ಸಾಯ್ಸಕ್ ನೋಡ್ದ, ಆಮೇಲೆ ಮನೆಗೆ ಬೆಂಕಿ ಇಡೋದಕ್ಕೆ ನೋಡ್ದ. ಒಂದಲ್ಲ ಎರಡಲ್ಲ ಅವನು ಮಾಡಿರುವಂಥ ಕೆಲಸಗಳು. ಇಷ್ಟೆಲ್ಲ ಮಾಡ್ದವನು ಸ್ವಂತ ಸಂಬಂಧಿಕರನ್ನೇ ಚೆನ್ನಾಗಿರಕ್ ಬಿಡ್ತಾ ಇಲ್ಲ ಅಂದ್ರೆ ಇನ್ನು ರಾಜ್ಯದ ಜನರನ್ನ ಚೆನ್ನಾಗಿರೋಕ್ ಬಿಡ್ತಾನ? ಅದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇದು ಹೇಗೆ ಅಂದ್ರೆ, ಯಾರಾದ್ರೂ ಒಂದು ಹಿಂಸೆ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಏನಪ್ಪ ಇವರು ಇಷ್ಟೊಂದು ಹಿಂಸೆ ಮಾಡಿಬಿಟ್ರು ಅಂತ ನಾವು ಅನ್ನೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಏನ್ ಹಿಂಸೆ ಮಾಡಿದ್ರು ಅವರು. ಇವಾಗ ಅವರು ಒಂದು ಹಿಂಸೆ ಮಾಡೋದ್ರಿಂದ ತುಂಬ ಟೈಮ್ ತನಕ ಅಹಿಂಸೆ ನೆಲೆಸುತ್ತೆ ಅಂತ ಅಂದ್ರೆ ಮಾಡಬೇಕು. ಫಾರ್ ಎಕ್ಸಾಂಪಲ್, ಪಹಲ್ಗಾವ್ ಅಟ್ಯಾಕ್ ಮಾಡಿದ್ರಪ್ಪ ಟೆರರಿಸ್ಟ್ಗಳು, ಒಂದಷ್ಟು ಜನನ್ನ ಕೊಂದ್ರು. ಆಗ ಛೇ ಅವರೇನೋ ಕೊಂದ್ಬಿಟ್ರು ಬಿಡು ಪರವಾಗಿಲ್ಲ. ಇವಾಗ ಅರ್ಜುನನ್ ಫಿಲಾಸಫಿನೇ, ಅವನೇನಂದ, ಶಸ್ತ್ರ ಹಿಡ್ಕೊಂಡು ನನ್ನನ್ನ ಕೊಂದ್ರು ಪರವಾಗಿಲ್ಲ, ನನ್ನ ಕೈಯಲ್ಲಿ ಶಸ್ತ್ರನೇ ಇಲ್ಲ, ರೂಲ್ಸ್ಗೆ ಅಗೇನ್ಸ್ಟ್ ಅದು, ವಾರ್ ರೂಲ್ಸ್ಗೆ, ಆದ್ರೂ ಕೂಡ ನನ್ನನ್ನು ಕೊಂದ್ರೂ ಪರವಾಗಿಲ್ಲ, ನಾನಂತೂ ಯುದ್ಧ ಮಾಡಲ್ಲ ಅಂತ ಹೇಳಿದ್ನಲ್ಲ. ಹಾಗೇನೆ ನಮ್ಮ ಭಾರತದವರು, ಬಿಡು ಪಹಲ್ಗಾವ್ ಅಟ್ಯಾಕಲ್ಲಿ ಕೊಂದ್ರೆ ಕೊಲ್ಲಿ ಬಿಡು, ನಾವು ಆ ರೀತಿ ಎಲ್ಲ ಯುದ್ಧ ಮಾಡಬಾರ್ದು, ನಾವು ಅಹಿಂಸೆ ಅಲ್ವಾ, ಅನ್ಕಂಡೀಷನಲ್ ಅಹಿಂಸೆನ ಬೋಧಿಸಿದವರು ನಮ್ಮ ದೇಶದಲ್ಲಿ ಇದ್ದು ಹೋದವರು, ಅವ್ರಿಗೆಲ್ಲ ನಾವು ತುಂಬಾ ದೊಡ್ಡ ಪದವಿ ಕೊಟ್ಬಿಟ್ವಿ ಗೊತ್ತಾಯ್ತಾ. ಲಕ್ಷಾಂತರ ಜನ ನಮ್ಮ ಹಿಂದೂಗಳೆಲ್ಲ ಸತ್ತು ಬಿಟ್ರು ಅವರಿಂದ, ಆಯ್ತಾ. ಆ ರೀತಿ ಜನಗಳು ನಾವೆಲ್ಲ ನೋಡ್ಬಿಟ್ಟಿದೀವಿ. ಹಾಗಾಗಿ ಆ ರೀತಿ ಅನ್ಕಂಡೀಷನಲ್ ಆಗಿ ನಾನು ಅಹಿಂಸೆ ಪಾಲಿಸ್ಕೊಂಡು ಬಂದ್ರೆ ಇವತ್ತು ಪಹಲ್ಗಾಮಲ್ಲಿ ಸಾಯಿಸಿದವ್ರು ಏನ್ ಮಾಡ್ತಾರೆ, ನಾಳೆ ನಮ್ ಗಲ್ಲಿ ಗಲ್ಲಿಲ್ ಬಂದು ನಮ್ಮನ್ನು ಸಾಯಿಸ್ತಾರೆ. ಅವಾಗ ಮೋದಿ ಅಂಡ್ ಗ್ಯಾಂಗ್ ಏನ್ ಮಾಡಿದ್ರು, ಆರಾಮಾಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಲ್ವಾ, ಆಪರೇಷನ್ ಸಿಂಧೂರೆಲ್ಲ ಮಾಡಿದ್ರು. ಆವಾಗ ಕೆಟ್ಟವ್ರಿಗೆ ಕೆಟ್ಟ ರೀತಿಲೇ ಉತ್ತರ ಕೊಟ್ವಿ ನಾವು. ಅವ್ರು ಹಿಂಸೆ ಮಾಡಿದ್ರಲ್ವಾ, ನಾವು ಅಹಿಂಸೆ ಮಾಡ್ದಂಗೆ ಕುತ್ಕೋಬಾರ್ದು, ನಾವು ಹಿಂಸೆ ಮಾಡಬೇಕು. ಅದನ್ನೇ ಕೃಷ್ಣ ಇಲ್ಲಿ ಹೇಳ್ಕೊಡ್ತಾ ಇದ್ದಾನೆ ನಮಗೆ. ಈಗ ಅದರಿಂದ ಏನಾಯ್ತು, ನಾವು ಇವಾಗ ಸೇಫ್ ಆಗಿದ್ದೀವಿ. ಇಲ್ಲ ಬಿಟ್ಟು ಬಿಟ್ಟಿದ್ರು ಅವ್ರನ್ನ ಅಂದ್ರೆ ಬೀದ್ ಬೀದಿಲಿ ಹುಟ್ಕೋತಾ ಇದ್ರು ಅಂತವ್ರು. ನಾವೇನು ಮಾಡ್ತಾ ಇಲ್ಲ, ನಾವು ಅಹಿಂಸೆ ಅಹಿಂಸೆ ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ, ನಾನ್ ವಯಲೆನ್ಸ್ ಅಂತ ಹೇಳ್ಬಿಟ್ವಿ ಅಂದ್ರೆ ನಮ್ಮನ್ನ ಮನೆಗೆ ಬಂದು ಗೇಟ್ ಒಡೆದು ನಮ್ದು ಕೊಂದ್ಬಿಟ್ಟು ಹೋಗ್ತಾ ಇದ್ರು, ಆಯ್ತಾ? ಅದಕ್ಕೇನೆ ಅವ್ರು ಆ ರೀತಿ ಮಾಡಿದಾಗ ಏನಾಗಿದೆ, ಹೆದರ್ಕೊಂಡು ಕೂತಿರ್ತಾರೆ. ಹೇಗೋ ಹಾಗೆ ಇನ್ನೊಂದು ಇನ್ನ ಏನ್ ಹೇಳ್ತೀವಿ, ಸತ್ಯ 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 ಅಲ್ವಾ, ಟ್ರೂತ್ ಅಂಡ್ ನಾನ್ ವಯೋಲೆನ್ಸನ್ನೇ ಅವರು ಪ್ರೀಚ್ ಮಾಡಿದ್ದು. ಆದ್ರೆ ಮಾಡಿದ್ದೆಲ್ಲ ಅವ್ರ ಕರೆಯೋದು ವಯೋಲೆನ್ಸನ್ನೇ ಎಲ್ಲ ಟೋಪಿ ಅಂಥದ್ದು. ಏನಾಗುತ್ತೆ ಇವಾಗ, ಸತ್ಯ ಹೇಳಬೇಕು ಅನ್ನುವಂಥದ್ದು ಒಂದು ವ್ರತ, ಆಯ್ತಾ? ಅದರಲ್ಲಿ ಒಬ್ರು ಕತೆ ಬರುತ್ತೆ. ಒಬ್ರು ಸ್ವಾಮಿಗಳಿದ್ರಂತೆ, ತಪಸ್ವಿಗಳು. ಅವರು ಸತ್ಯವನ್ನೇ ಹೇಳ್ತಾ ಇದ್ದಿದ್ದಂತೆ. ಯಾರೋ ಪಾಪ ಬ್ರಾಹ್ಮಣರು ಓಡ್ಕೊಂಡು ಬಂದ್ರಂತೆ ಅವರು ಕುಟೀರದ ಹತ್ರ. ಆವಾಗ ಅವ್ರನ್ನ ಡಕಾಯಿತರು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ. ಬ್ರಾಹ್ಮಣರು ಹೇಳಿದ್ರಂತೆ, ಇಲ್ಲ ಈ ತರ ಡಕಾಯಿತರು ಅಟ್ಟಿಸ್ಕೊಂಡ್ ಬರ್ತಾ ಇದ್ದಾರೆ, ದಯವಿಟ್ಟು ನಮಗೆ ಜಾಗ ಕೊಡಿ ನಿಮ್ಮ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಕುಟೀರದೊಳಗಡೆ ಹೋಗಿ ಬಚ್ಚಿಟ್ಕೊಂಡ್ರಂತೆ. ಇಲ್ಲಿ ತಪಸ್ವಿ ಕೂತಿದ್ದ ಹೊರಗಡೆ ಧ್ಯಾನ ಮಾಡ್ಕೊಂಡು. ಆಗ ಡಕಾಯಿತರು ಬಂದ್ರಂತೆ. ಡಕಾಯಿತರು ಬಂದು ಆ ತಪಸ್ವಿನ ಕೇಳಿದ್ರಂತೆ, ಇಲ್ಲಿ ಮೂರು ಜನ ಓಡ್ಕೊಂಡು ಬಂದ್ರಲ್ಲ ಬ್ರಾಹ್ಮಣರು, ನೀವೇನಾದ್ರೂ ನೋಡಿದ್ರ ಎಲ್ಲಿ ಹೋದ್ರು ಅಂತ. ಇವನಿಗೆ ನಾನು ಅಕಸ್ಮಾತ್ ಸುಳ್ಳು ಹೇಳಿಬಿಟ್ಟೆ ಅಂತಂದ್ರೆ ನನ್ನ ವ್ರತಕ್ಕೆ ಭಂಗ ಬಂದಂಗಾಗತ್ತೆ, ನಾನು ಸತ್ಯನೇ ಹೇಳಬೇಕು ಅಂತ ಅವನೇನ್ ಮಾಡದ್ನಂತೆ, ಬಾಯಲ್ಲಿ ಹೇಳಿಲ್ವಂತೆ, ಕೈಯಲ್ಲಿ ತೋರ್ಸದ್ನಂತೆ ಕುಟೀರದ ಕಡೆಗೆ ಅಲ್ಲಿ ಹೋಗಿದ್ದಾರೆ ಅಂತ. ಅವ್ರೇನ್ ಮಾಡಿದ್ರು ಗೊತ್ತಾ, ಡಾಕುಗಳು ಹೋದ್ರು, ಪಾಪ ಕೊಂದುಬಿಟ್ರು ಬ್ರಾಹ್ಮಣರನ್ನ, ಅವ್ರ ಹತ್ರ ಇದ್ದಿದ್ದನ್ನ ದುಡ್ಡನ್ನ ದೋಚ್ಕೊಂಡು ಹೊಟ್ಟೋದ್ರಂತೆ. ಒಂದು ಸತ್ಯ ಹೇಳಬೇಕು ಅನ್ನೋ ವ್ರತನ ಅವನು ಪಾಲಿಸೋದಕ್ಕೆ ಹೋಗಿ ಮೂರು ಜನ ಬ್ರಾಹ್ಮಣರನ್ನ ಹತ್ಯೆ ಮಾಡಿದ ಪಾಪ ಅವನಿಗೆ ತಗ್ಲಾಕೊಂತು. ನರ್ಕಕ್ಕೆ ಕೇಳ್ಕೊಂಡು ಹೋದ್ರಂತೆ ಆ ಸ್ವಾಮಿ ಅವನ್ನ, ತಪಸ್ವಿನ. ಯಾಕೆ ನನಗೆ ಹೇಳ್ಕೊಂಡು ಹೋಗ್ತಿದ್ದೀರಾ, ನಾನು ಜೀವನ ಪೂರ್ತಿ ಒಂದೇ ಒಂದು ಸುಳ್ಳು ಕೂಡ ಹೇಳಿಲ್ಲ, ಏನೂ ತಪ್ಪು ಮಾಡಿಲ್ಲ ಅಂದ್ರೆ ಮೂರು ಜನ ಬ್ರಾಹ್ಮಣರನ್ನ ಕೊಲ್ಲೋದಕ್ಕೆ ನೀನ್ ಕಾರಣ ಆಗ್ಬಿಟ್ಟೆ ಅಂತ ಹೇಳ್ತಾರಂತೆ. ಆ ಸತ್ಯ ನಮಗ್ ಬೇಕಾ? ಬೇಡ ಅಲ್ಲ. ಅದಕ್ಕೋಸ್ಕರ ನಾವು ನೋಡ್ಕೋಬೇಕು, ಸಿಚುವೇಶನ್ ನೋಡ್ಕೊಂಡು ಸತ್ಯ, ಅಹಿಂಸೆ ಇದನ್ನೆಲ್ಲ ಫಾಲೋ ಮಾಡಬೇಕು ಅಂತ. ಅದಕ್ಕೆ ಕೃಷ್ಣ ಏನು ಹೇಳ್ತಾ ಇದ್ದಾನೆ, ಯುದ್ಧ ಮಾಡು ಈಗ ಅರ್ಜುನ, ಏನ್ ಮಾಡು, ದುಷ್ಟರನ್ನ ಕೊಲ್ಲು, ಇದರಿಂದ ತುಂಬಾ ವರ್ಷದ ತನಕ ಏನಾಗತ್ತೆ, ಜನ ಎಲ್ಲ ಸುಖವಾಗಿರ್ತಾರೆ. ಅದಕ್ಕೆ ಕೃಷ್ಣ ಪ್ರಮೋಟ್ ಮಾಡ್ತಾ ಇದ್ದಾನೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಕೃಷ್ಣ ಯಾಕೆ ಯುದ್ಧನ ಸಪೋರ್ಟ್ ಮಾಡ್ತಿದ್ದಾನೆ ಅಂತ ಬೈಯೋದಲ್ಲ ಕೃಷ್ಣನ್ಗೆ, ಅವನು ಯುದ್ಧ ಮಾಡಿಸಿದ್ರಿಂದ ಎಲ್ಲಿವರೆಗೂ ಜನರು ಚೆನ್ನಾಗಿದ್ರು ಅನ್ನೋಂಥದ್ದನ್ನ ಯೋಚನೆ ಮಾಡಬೇಕು. ಆಗ ಈ ಮಾತನ್ನ ಕೇಳಿಸ್ಕೊಂಡು ಯುದ್ಧ ಮಾಡು ಅಂತ ಹೇಳ್ತಾನಲ್ಲ ಕೃಷ್ಣ, ಮತ್ತೆ ಅದಕ್ಕೆ ಅರ್ಜುನ ಹೇಳ್ತಾನಂತೆ, ಅಲ್ಲ ಕಣೋ ಕೃಷ್ಣ, ಭೀಷ್ಮನ್ನ ದ್ರೋಣನ್ನ ಎಲ್ಲ ನಾನು ಹೇಗೋ ಕೊಲ್ಲಿ, ಅವರು ಪೂಜೆಗೆ ಅರ್ಹರಾದವರು. ಯಾಕಂದ್ರೆ ಸಾಕ್ಷಾತ್ ತಾತ ಅವರು, ಪಾದ ಪೂಜೆ ಮಾಡಬೇಕು. ದ್ರೋಣಾಚಾರ್ಯರು ಯಾರು? ವಿದ್ಯೆ ಕಲಿಸ್ಕೊಟ್ಟಿದ್ ಗುರುಗಳು, ಅವ್ರಿಗೂ ಪಾದ ಪೂಜೆ ಮಾಡಬೇಕು. ಅಂಥವ್ರನ್ನ ನೀನ್ ಕೊಲ್ಲು ಅಂತ ಹೇಳ್ತಿದ್ಯಲ್ಲ ಕೃಷ್ಣ, ಹೇಗೆ ಕೊಲ್ಲಿ? Question mark. ಮೊದ್ಲೇನಂದ, ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದ, ಕೊಲ್ಲೋದೇ ಇಲ್ಲ ನಾನು, ಏನಾದ್ರೂ ಆಗ್ಲಿ ಕೃಷ್ಣ, ಅವ್ರು ನನ್ನನ್ನು ಕೊಂದ್ರು ಪರವಾಗಿಲ್ಲ, ನಾನ್ ಕೊಲ್ಲಲ್ಲ ಅಂತ ಹೇಳ್ತಾ ಇದ್ದ. ಈಗ ಸ್ವಲ್ಪ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದಾನೆ, ಫುಲ್ ಸ್ಟಾಪ್ ಇಂದ ಕ್ವಶನ್ ಮಾರ್ಕ್ ಬರ್ತಾ ಇದ್ದಾನೆ. ಕೃಷ್ಣ ಹೇಗೋ ಭೀಷ್ಮ ಮತ್ತೆ ದ್ರೋಣನ್ನ ಕೊಲ್ಲಿ ಅಂತ ಕೇಳ್ತಾ ಇದ್ದಾನೆ. ಸೊ ಅಂದ್ರೆ ಸ್ವಲ್ಪ ಮೈಂಡ್ ಏನಾಯ್ತು, ಚೇಂಜ್ ಆಗಕ್ ಶುರುವಾಯ್ತು. ಆ ರೀತಿ ಆಯ್ತು. ನೆಕ್ಸ್ಟ್ ಏನ್ ಹೇಳ್ತಾನೆ ಅಂದ್ರೆ, ಮಧುಸೂದನ ಅಂದ್ರೆ ಏನು ಅಂತ ಅಂದ್ರೆ, ಮಧು ಅನ್ನುವಂತಹ ದೈತ್ಯನ ಕೃಷ್ಣ ಕೊಂದಿರ್ತಾನೆ, ಅದಕ್ಕೆ ಅವನು ಮಧುಸೂದನ. ಅಲ್ಲ ಕಣೋ, ರಾಕ್ಷಸರನ್ನೆಲ್ಲ ಕೊಲ್ಲಕ್ಕೆ ನೀನ್ ಹುಟ್ಟಿರೋದು, ಇಲ್ಲಿ ಇವ್ರು ರಾಕ್ಷಸರಲ್ವಲ್ಲ, ಭೀಷ್ಮ ದ್ರೋಣ ಎಲ್ಲ ಒಳ್ಳೆಯವರಲ್ವಾ ಇವರು, ಅವ್ರನ್ನ ಯಾಕೆ ನೀನ್ ಕೊಲ್ಲು ಅಂತ ಹೇಳ್ತಿದ್ಯಾ ಅಂತ. ಒಂದೊಂದ್ರಲ್ಲೂ ನಾವು ಅರ್ಥ ಮಾಡ್ಕೋಬೇಕು ಏನಂತ ಹೆಸರಿಟ್ಟು ಕೂಗ್ತಾನೆ. ಅರಿಸೂದನ ಅಂದ್ರೆ ಶತ್ರುಗಳನ್ನ ಕೊಲ್ಲೋ ಅಂತವನು ಕೃಷ್ಣ ಅಂತ. ಇವ್ರು ನಮ್ ಶತ್ರುಗಳಲ್ಲ ಕಣೋ ಕೃಷ್ಣ, ನನ್ ತಾತಾನೆ, ನನ್ ಗುರುಗಳೇ, ಶತ್ರುಗಳಲ್ಲ, ಅವ್ರನ್ನ ಯಾಕೆ ನೀನ್ ಕೊಲ್ಲು ಅಂತ ಹೇಳ್ತಿದ್ಯಾ ಅಂತ ಒಂದೊಂದು ವರ್ಡನ್ನು ಎಷ್ಟು ಪರ್ಟಿಕ್ಯುಲರ್ ಆಗಿ ಅರ್ಜುನ ಉಪಯೋಗಿಸ್ತಾ ಇದ್ದಾನೆ ಶ್ಲೋಕಗಳಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮುಂದುವರೆದು ಹೇಳ್ತಾನೆ ಅವನು, ಗುರುಗಳನ್ನೆಲ್ಲ ಕೊಂದು, ಈ ಮಹಾನುಭಾವರನ್ನೆಲ್ಲ ಕೊಂದು ಏನೋ ಸಿಕ್ಕತ್ತೆ, ಅದ್ರ ಬದಲು ನಾನು ಭಿಕ್ಷೆ ಬೇಡ್ಕೊಂಡು ಇದ್ಬಿಡ್ತೀನಿ ಅಂತಾನೆ. ಅಂದ್ರೆ ರಾಜ್ಯನೇ ಬೇಡ, ರಾಜ ಆಗೂ ಇರಲ್ಲ, ನಾನು ಭಿಕ್ಷೆ ಬೇಡ್ಕೊಂಡಿರ್ತೀನಿ. ರಾಜ್ಯ ಸಿಕ್ಕಿದ್ರು ಏನು, it is tainted with a blood. ಆ ನನ್ನ ಸಿಂಹಾಸನ ಎಲ್ಲ ಅವ್ರ ರಕ್ತಗಳಿಂದ ಕಲೆ ಆಗಿರುತ್ತೆ, ಅಂತ ರಾಜ್ಯ ನನಗೆ ಯಾಕೆ ಬೇಕು ಅಂತ ಹೇಳ್ತಾನೆ. ಅಂದ್ರೆ ಭಿಕ್ಷೆ ಬೇಡಾದ್ರೂ ಬದುಕ್ತೀನಿ, ನಾನು ಯುದ್ಧ ಮಾಡಲ್ಲ ಅನ್ನೋರ್ ಥರ ಅರ್ಜುನ ಇಲ್ಲಿ ಹೇಳ್ತಾ ಇದ್ದಾನೆ. ಇದಾದ್ಮೇಲೆ ಇನ್ನ ಮತ್ತೆ ಮುಂದುವರೆದು ಹೇಳ್ತಾನೆ, ಅಲ್ಲ ಕೃಷ್ಣ, ನನಗೆ ಈ ಧಾರ್ತರಾಷ್ಟ್ರರು ಅಂದ್ರೆ ಕೌರವರು, ಇವರು ಮತ್ತೆ ಇನ್ನ ಬೇರೆ ಬೇರೆ ನಮ್ಮ ರಿಲೇಟಿವ್ಸ್ ಎಲ್ಲ ಇದಾರಲ್ಲ, ಅವ್ರನ್ನ ನಾನು ಯಾವ್ದು ಒಳ್ಳೇದು ಹಾಗಾದ್ರೆ ಟೆಲ್ ಮಿ. ನೋಡಿ ಇವಾಗ ಒಂಥರ ಡಿಸ್ಕಷನ್ ಲೆವೆಲ್ಗೆ ಬರ್ತಾ ಇದ್ದಾನೆ. ಫಸ್ಟು ಫುಲ್ ಸ್ಟಾಪ್ ಆಯ್ತು, ಫುಲ್ ಸ್ಟಾಪ್ ಆದ್ಮೇಲೆ ಕ್ವಶನ್ ಮಾರ್ಕ್ ಆಯ್ತು, ಹೇಗೆ ಕೊಲ್ಲಿ ಅಂತ. ಈಗ ಡಿಸ್ಕಸ್ ಮಾಡ್ತಾ ಇದ್ದಾನೆ. ಕೃಷ್ಣ, ನನಗೆ ಗೊತ್ತಾಗ್ತಾ ಇಲ್ಲ, I am totally confused. ನಾನು ಯುದ್ಧ ಮಾಡಬೇಕಾ ಅಥವಾ ಯುದ್ಧ ಮಾಡಬಾರ್ದಾ, ಏನ್ ಮಾಡಬೇಕು? ಯಾಕಂದ್ರೆ ನಿಂತಿರೋದೆಲ್ಲ ರಿಲೇಟಿವ್ಸ್ ನಿಂತ್ಬಿಟ್ಟಿದ್ದಾರೆ ಮುಂದಕ್ಕೆ. ಹಾಗಾದ್ರೆ ನಾನು ಯಾರನ್ನ ಕೊಲ್ಲಕ್ಕೆ ಇಷ್ಟಪಡಲ್ವೋ ಅವ್ರು ನನ್ನ ಎದುರುಗಡೆ ನಿಂತು ಬಿಟ್ಟಿದ್ದಾರೆ. ಹಾಗಾದ್ರೆ ಅವ್ರ ವಿರುದ್ಧ ನಾನು ಹೋರಾಟ ಮಾಡಿ ಗೆಲ್ಲಬೇಕಾ ಅಥವಾ ಅವ್ರು ನಮ್ಮನ್ ಗೆಲ್ತಾರಾ? ನನಗೆ ಯಾವುದು ಗೊತ್ತಾಗ್ತಾ ಇಲ್ಲ, ನೀನು ಏನಾದರೂ ಹೇಳು ಅಂತ ಹೇಳಿಬಿಟ್ಟು ಅವನ ಮನಸ್ಸಿನ ಕನ್ಫ್ಯೂಷನ್ಸ್ ಏನಿದೆ ಅದನ್ನ ಕೃಷ್ಣನ್ಗೆ ಹೇಳ್ತಾನೆ. ಇಷ್ಟು ಹೇಳ್ಬಿಟ್ಟು ಕೊನೆಗೆ ಪಾಪ ನಿಜವಾಗ್ಲೂ ಕನ್ಫೆಸ್ ಮಾಡ್ಕೋತಾನೆ ಅರ್ಜುನ. ನೋಡಿ, ಆ ರೀತಿ ಇರ್ಬೇಕು ನಾವು. ಅಂದ್ರೆ ಅರ್ಜುನನ್ನ ಮಾತಾಡಕ್ ಬಿಟ್ನಲ್ಲ ಕೃಷ್ಣ, ಅಷ್ಟೊಂದು ತುಂಬ ಮಾತಾಡ್ದ ಅವನು ಒಂದನೇ ಅಧ್ಯಾಯದಲ್ಲಿ. ಕೃಷ್ಣ ಸುಮ್ಮನೆ he was a very good listener, ಕೇಳಿಸ್ಕೊಂಡ, ಏನು ಹೇಳ್ತೀಯೋ ಹೇಳು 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 ಅಂತ. ಈಗ ಅರ್ಜುನ ಒಂದು ಲೆವೆಲ್ಗೆ ಬರ್ತಾ ಇದ್ದಾನೆ. ಏನಂತ ಹೇಳ್ತಾನೆ? ಕಾರ್ಪಣ್ಯ ದೋಷ ಅಪಹತ್ ಸ್ವಭಾವ. ಅಂದ್ರೆ ಕಾರ್ಪಣ್ಯ ಅಂದ್ರೆ ನಮ್ಮವರಲ್ಲಪ್ಪ ಇವರು ಅನ್ನೋ ಇದ್ರಲ್ಲಿ ಏನಾಗ್ಬಿಟ್ಟಿದ್ದೀನಿ ನಾನು, ನನ್ನ ರಿಯಲ್ ಐಡೆಂಟಿಟಿ ಅನ್ನೋದೇನಿದೆ ಅಂದ್ರೆ ಒಬ್ಬ ಕ್ಷತ್ರಿಯ ಅನ್ನುವಂಥದ್ದು ಅದು ಅಪಹಾರ ಆಗ್ಬಿಟ್ಟಿದೆ, ಅಂದ್ರೆ ಎಲ್ಲ ಹೊಟ್ಟೋಗ್ಬಿಟ್ಟಿದೆ ಅದು. ಧರ್ಮ ಸಮ್ಮೂಢ ಚೇತಾಹ, ಧರ್ಮ ಯಾವುದು ಅಧರ್ಮ ಯಾವುದು ಇದ್ಯಾವುದು ಗೊತ್ತಾಗ್ತಾ ಇಲ್ಲ ನನಗೆ. ಅದಕ್ಕೆ ಯತ್ ಶ್ರೇಯ, ಯಾವುದು ನನಗೆ ಶ್ರೇಯಸ್ಸು, ಯಾವುದು ಮಾಡೋದ್ರಿಂದ ನನಗೆ ಒಳ್ಳೇದಾಗತ್ತೆ. ನಿಶ್ಚಿತಂ, ಸರಿಯಾಗಿ ಹೇಳು, ಏನೋ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳಬೇಡ ನೀನು, ಕರೆಕ್ಟಾಗಿ ಹೇಳು. ನಿಶ್ಚಿತಂ ಬ್ರೂಹಿ ತತ್ ಮೇ ಶಿಷ್ಯ ತೇ ಅಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಅಂದರೆ ನಾನಿವಾಗ ಶಿಷ್ಯ ಆಗ್ಬಿಡ್ತಾ ಇದ್ದೀನಪ್ಪ ನಿಂದು, ಕೈ ಮುಗ್ದು ಬೇಡ್ಕೋತೀನಿ, ನಾನು ಶಿಷ್ಯತ್ವ ಸ್ವೀಕಾರ ಮಾಡ್ತೀನಿ. ಗುರು ಕೆಲಸ ಏನೋ ಶಿಷ್ಯನಿಗೆ ಪಾಠ ಹೇಳ್ಕೊಡ್ಬೇಕಲ್ವಾ, ಅದಕ್ಕೆ ಇವಾಗ ನಾನು ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಲ್ಲ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲಲ್ಲ. ಕೃಷ್ಣ ನೀನೇ ಟೀಚರು, ನಾನೇ ಶಿಷ್ಯ, ನಾನೇ ಸ್ಟೂಡೆಂಟು, ಈಗ ಹೇಳ್ತೀಯಾ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಹೇಳು, ಕರೆಕ್ಟಾಗಿ ಹೇಳು, ಒಂದು ತೀರ್ಮಾನ. ಯಾಕಂದರೆ ನನಗೆ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ, ತುಂಬ ಕನ್ಫ್ಯೂಷನ್ಸ್ ಇದೆ. ಯುದ್ಧ ಮಾಡಬೇಕೋ ಯುದ್ಧ ಮಾಡಬಾರ್ದು, ಮೊದ್ಲಂದ ಮಾಡೋದೇ ಇಲ್ಲ ಅಂತ, ಆಮೇಲೆ ಹೇಗೆ ಮಾಡಲಿ ಅಂತ, ಈಗ ಮಾಡಬೇಕೋ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾನೆ. ಆಯ್ತಾ? ಸೊ ಪಾಪ ಎಷ್ಟು ಕನ್ಫ್ಯೂಸ್ಡ್ ಸ್ಟೇಟಲ್ಲಿ ಇದ್ದಾನೆ ಅರ್ಜುನ ಅಂತ. ಅದಕ್ಕೆ ಇವಾಗ ನಾನು ನಿನಗೆ ಶಿಷ್ಯ ಆಗ್ತಾ ಇದ್ದೀನಿ, ನೀನ್ ನನಗೆ ಗೈಡ್ ಮಾಡು ಅಂತ ಅರ್ಜುನ ಕೇಳ್ಕೊತಾ ಇದ್ದಾನೆ. ಇಷ್ಟಾದ್ಮೇಲೆ ಹೇಳ್ತಾನೆ, ಅಲ್ಲ ಯಾವ್ಯಾವುದು ಇವಾಗ ನಾನು ಎಷ್ಟು ದುಃಖ ಆಗ್ಬಿಟ್ಟಿದೆ ನನಗೆ ಅಂದ್ರೆ, ದೋ I know ಅವ್ರು ಕೆಟ್ಟವರು ಅಂತ, ಆದ್ರೆ ಅದು ಯಾವುದು ಕೂಡ ನನ್ನ ತಲೆ ಒಳಗಡೆನೆ ಹೋಗ್ತಾ ಇಲ್ಲ, ದಾರಿ ಯಾವುದು ಅಂತಾನೆ ಕಾಣಿಸ್ತಾ ಇಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ, ಮುಂದೆ ಹೆಂಗೆ ಹೋಗ್ಬೇಕು ನಾನು ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟ್ರ ಮಟ್ಟಿಗೆ ಆಗ್ಬಿಟ್ಟಿದ್ದೀನಿ ಅಂತಂದ್ರೆ ಸ್ವರ್ಗ ಸಿಕ್ಕಿದ್ರು ಕೂಡ ನನ್ನ ಮನ್ಸಿಗೆ ಶಾಂತಿ ಸಿಕ್ಕುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಭೂಮಿಲೂ ಸುಖ ಸಿಗ್ತಾ ಇಲ್ಲ ನನಗೆ, ಸ್ವರ್ಗಕ್ಕೆ ಯಾರಾದ್ರೂ ಕರ್ಕೊಂಡು ಹೋದ್ರೆ ನನ್ನ ಅಲ್ಲಿ ಸುಖ ಸಿಕ್ಕುತ್ತಾ ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ, ತುಂಬಾ ದುಃಖದಲ್ಲಿದ್ದೀನಿ ನಾನು. How can I get rid of my sorrow, ನನಗೆ ಹೇಗೆ ದುಃಖದಿಂದ ನಿವಾರಣೆ ಸಿಕ್ಕುತ್ತೆ ಇದನ್ನ ಹೇಳು ಕೃಷ್ಣ ಅಂತ ಅವನೇನ್ ಮಾಡ್ತಾನೆ, ಕೃಷ್ಣನ ಹತ್ರ ಹೇಳ್ತಾನೆ. ಇಷ್ಟು ಹೇಳದ್ಮೇಲೆ ಮತ್ತೆ ಶುರು ಪ್ಲೇಟ್ ಹಿಂದೆನೆ ಅವನು. ಸಂಜಯ ಹೇಳ್ತಾರೆ, ಏವಂ ಉಕ್ತ್ವಾ ಹೃಷಿಕೇಶಂ ಗುಡಾಕೇಶಃ ಪರಂತಪಃ. ಅಂದ್ರೆ ಈ ರೀತಿ ಹೇಳ್ಬಿಟ್ಟು, ಗುಡಾಕೇಶ ಅಂದ್ರೆ ಏನು? ನಿದ್ದೆಯನ್ನ ಗೆದ್ದವನು. ನಿದ್ದೆ ಅಂದ್ರೆ ಏನು? ತಮಸ್ಸಿಗೆ ಸಂಕೇತ, ಅಜ್ಞಾನಕ್ಕೆ ಸಂಕೇತ. ಅಂದ್ರೆ ನಾವು ಏನ್ ಮಾಡ್ಬೇಕು? ಜ್ಞಾನವನ್ನ ಪಡೆಯೋದಕ್ಕೆ ಪ್ರಯತ್ನ ಪಡಬೇಕು, ಅಜ್ಞಾನ ಅಲ್ಲ. ಈಗೆಲ್ಲ ಏನಾಗ್ಬಿಟ್ಟಿದೀವಿ ನಾವು, ನಿದ್ದೆಲಿದ್ದೀವಿ. ಯಾಕಂದ್ರೆ ಭಗವಂತನ ಮೇಲೆ ನಾಲೆಡ್ಜೇ ಇಲ್ಲ ನಮ್ಗೆ. ಆ ರೀತಿ ನಿದ್ದೆಲಿದ್ದೀವಲ್ಲ, ಆದರೆ ಆ ನಿದ್ದೆಯನ್ನ ಗೆದ್ದವ್ರ ಥರ, ಹೇಗೆ ಗುಡಾಕೇಶ ಅಂದರೆ ಅರ್ಜುನ ನಿದ್ದೆ ಗೆದ್ದಿದ್ನೋ ಆ ರೀತಿ ಅಜ್ಞಾನವನ್ನ ಗೆಲ್ಲೋ ಕೆಲಸನ ನಾವು ಮಾಡಬೇಕಾಗಿದೆ. ಅವನೇನೇನಂತಾನೆ, ಗೋವಿಂದ ನನಗೆ ಯುದ್ಧ ಮಾಡಲ್ಲ ಕಣೋ, ಮತ್ತದೇ ಡೈಲಾಗ್. ಗೋವಿಂದ ಅಂದರೆ ಆಗಲೇ ಹೇಳಿದೆ ನಾನು, ಗೋ ವೇದಗಳಿಂದ ಪ್ರತಿಪಾದ್ಯನಾದವನು, ಗೋವುಗಳಿಗೆಲ್ಲ ಪ್ರಿಯನಾಗಿರುವಂಥವನು, ನಮ್ಮ ಇಂದ್ರಿಯಗಳಿಗೆಲ್ಲ ಸುಖ ಕೊಡುವಂಥವನು, ಇಂಥ ಗೋವಿಂದ ನಾನು ಯುದ್ಧ ಮಾಡಲ್ಲ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಸೈಲೆಂಟ್ ಆಗ್ಬಿಡ್ತಾನೆ. ಸೊ ಸೈಲೆಂಟ್ ಆದಾಗ ನೆಕ್ಸ್ಟ್ ಮತ್ತೆ ಕೃಷ್ಣ ಏನು ಮಾಡ್ತಾನೆ, ಅವನು ತುಂಬ ಅರ್ಜೆಂಟ್ ಮಾಡ್ಕೋತಾ ಇಲ್ಲ ಕೃಷ್ಣ, ಬಡ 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 ಅಂತ ಅರ್ಜುನ ಎಷ್ಟೊಂದು ಮಾತಾಡದ್ನಲ್ಲ ಫಸ್ಟ್ ಚಾಪ್ಟ್ರಲ್ಲಿ, ಆ ರೀತಿ ಕೃಷ್ಣ ಮಾತಾಡ್ತಾ ಇಲ್ಲ. ಎವ್ರಿ now and then ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾತಾಡ್ತಾನೆ, ಅರ್ಜುನಂಗೆ ಚಾನ್ಸ್ ಕೊಡ್ತಾನೆ ನೆಕ್ಸ್ಟ್ ಅವ್ನು ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ದಾನೆ ಅಂತ. ಸೊ ನಿಧಾನಕ್ಕೆ ಅರ್ಜುನನ ಏನು ಮಾಡ್ತಾ ಇದ್ದಾನೆ, from one level of the consciousness to the another level of the consciousness ಕರ್ಕೊಂಡು ಬರ್ತಾ ಇದ್ದಾನೆ ಕೃಷ್ಣ. ಸೊ ನೆಕ್ಸ್ಟ್ ಏನು ಮಾಡ್ತಾನೆ, ಅರ್ಜುನ ಇಷ್ಟು ಮಾತಾಡಿ ಸೈಲೆಂಟ್ ಆಗ್ಬಿಟ್ನಲ್ಲ, ಆವಾಗ ಕೃಷ್ಣ ಯಾವಾಗ ಮಾತಾಡ್ದ, ಅರ್ಜುನ ರಥದಲ್ಲಿ ಕುಸಿದು ಕೂತಾಗ. ಆಮೇಲೆ ಅರ್ಜುನ ಸ್ವಲ್ಪ ಹೊತ್ತು ಮಾತಾಡ್ದ ಕೃಷ್ಣ ಮಾತಾಡಿದ್ಮೇಲೆ. ಈಗ ಮತ್ತೆ ಅರ್ಜುನ ಏನಂತ ಇದ್ದಾನೆ, ಸೈಲೆಂಟ್ ಆಗ್ಬಿಟ್ನಂತೆ. ಕೃಷ್ಣ ನಾನು ಯುದ್ಧ ಮಾಡಲ್ಲ ಕಣೋ ಅಷ್ಟೇ, ಸೈಲೆಂಟ್ ಆಗ್ಬಿಟ್ಟ. ಅವನು ಯಾವಾಗ ಸೈಲೆಂಟ್ ಆಗ್ತಾನೆ ಆಗಲೇ ಭಗವಂತ ಮಾತಾಡೋದು. ಅವನನ್ನು ಸ್ಟಾಪ್ ಮಾಡಿಬಿಟ್ಟು ಭಗವಂತ ಮಾತಾಡ್ತಾ ಇಲ್ಲ. ಏ ನೀನು ಬಾಯಿ ಮುಚ್ಚು, ನಾನು ಮಾತಾಡ್ತೀನಿ ಈಗ, ಕೇಳಿಸ್ಕೊ ಸುಮ್ಮನೆ ನನ್ನ ಮಾತು ಅಂತ ಹೇಳ್ತಿಲ್ಲ. ಅವನಿಗೂ ಮಾತಾಡೋಕ್ಕೆ ಚಾನ್ಸ್ ಕೊಟ್ಟು ಭಗವಂತ ಏನು ಮಾತಾಡ್ತಾ ಇದ್ದಾನೆ ನೆಕ್ಸ್ಟ್ ಹೇಳ್ತಾನೆ. ಅಂದರೆ ಅರ್ಜುನ ಇಷ್ಟು ಹೇಳದ್ನಲ್ಲ, ನಾನಿನ್ನು ಯುದ್ಧ ಮಾಡಲ್ಲ ಅಂತ ಮತ್ತೆ ಸೈಲೆಂಟ್ ಆಗ್ತಾನಲ್ಲ, ಅಲ್ಲಿಂದ ಕೃಷ್ಣ ಮಾತಾಡೋಕೆ ಶುರು ಮಾಡ್ತಾನೆ. ಏನು ಮಾತಾಡ್ತಾನೆ ಕೃಷ್ಣ? ಈಗ ಅರ್ಜುನ ಇಷ್ಟು ಕೊಟ್ಟ ಅವನು ಸ್ಟೇಟ್ಮೆಂಟ್ನ, ನಾನು ಶಿಷ್ಯ ಆಗ್ತೀನಿ, ನೀನು ಗುರು ಆಗಪ್ಪ, ನೀನು ಇವಾಗ ಉಪದೇಶ ಕೊಡು ಅಂತ ಅರ್ಜುನ ಪರ್ಮಿಷನ್ ಕೊಟ್ಟಿದ್ದಾನೆ ಕೃಷ್ಣನ್ಗೆ. ನೀನು ಏನು ಹೇಳ್ತೀಯೋ ಅದನ್ನು ನಾನು ಕೇಳ್ತೀನಿ ಅಂತ ಹೇಳ್ತಾನಲ್ಲ. ನಾವು Krishna will take the role of guru, teacher ಸ್ಥಾನ ತಗೊಂಡು ಅರ್ಜುನನಿಗೆ ಉಪದೇಶ ಮಾಡ್ತಾ ಹೋಗ್ತಾನೆ. ಏನು ಉಪದೇಶ ಮಾಡ್ತಾನೆ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ವಸ್ತು.